ಮದುವೆ ಅನ್ನೋದೇ ಇವತ್ತಿನ ಕಾಲದಲ್ಲಿ ಒಂಥರ ಕನ್ಫ್ಯೂಷನ್ ವಿಷಯ ಆಗ್ಬಿಟ್ಟಿದೆ. ಒಳ್ಳೆ ಹುಡುಗ ಸಿಗ್ತಾನ, ಏನೋ ಹೇಗೋ, ಯಾವ ತರ ಇರ್ತಾರೋ, ಅವ್ರ ಬ್ಯಾಕ್ ಗ್ರೌಂಡ್ ಏನೋ, ಅವ್ರಿಗೆ ಎಷ್ಟ್ ಬ್ರೇಕಪ್ಸ್ ಆಗಿದೆಯೋ, ಅಥವಾ ಇನ್ನೂ ಲವ್ ಅಲ್ಲೇ ಇದ್ದಾರೇನೋ, ಮನೆಯವ್ರಿಗೋಸ್ಕರ ಮದ್ವೆ ಆಗ್ತಾ ಇದಾರೇನೋ, ಮದ್ವೆ ದಿನ ಕೈ ಕೊಟ್ಬಿಟ್ಟು ಓಡೋಗ್ಬಿಡ್ತಾರೇನೋ, ಬಿಟ್ಟು ಹೋಗೋದು ಹೋಗ್ಬಿಡ್ಲಿ ಅಂತ ನೆಮ್ಮದಿಯಾಗಿ ಬದುಕ್ಬೋದು, ಸಾಯ್ಸೇ ಬಿಟ್ರೆ ನಮ್ಮನ್ನ.
ನಿಮ್ಮ ಗುರುಗಳಾದಂತಹ ಗುರುಪ್ರಸಾದ್ ಅವರು ನಮ್ ಜೊತೆಲಿ ಇಲ್ಲ ಈಗ. ಬಟ್ ಅವ್ರು ಹೇಳ್ದಂತಹ ಒಂದ್ ಮಾತು ಇವತ್ತಿಗೂ ನಿಮ್ಮ ಕಿವಿಲಿ ಗುಣ್ಗುತ್ತೆ ಅಂತಂದ್ರೆ ಅದ್ ಯಾವ್ದು, ಹಾಗೆ ಅವರಿಂದ ಏನ್ ಕಲ್ತಿದ್ದೀರಾ ನೀವು ಅನ್ನೋದು?
ನನ್ಗೆ ಜಾಸ್ತಿ ಅಂದ್ರೆ, ನಾವು ಇವ್ರು ನಾವ್ ಎಂಟರ್ಟೈನ್ ಮಾಡೋರು, ಹೌದ್ರಿ, ನಾವ್ ಜನಕ್ಕೆ ಎಂಟರ್ಟೈನ್ ಮಾಡ್ಬೇಕು, ನಾವಿರೋದ್ ಅದಕ್ಕೆ, ನಾವ್ ಬದುಕಿರೋದ್ ಅದಕ್ಕೆ, ನಮ್ ಅದೇ ಕೆಲ್ಸ ನಮ್ದು, ನಾವ್ ಬೇರೆ ಎಲ್ಲ ತಲೆ ಕೆಡ್ಸು, ನಾವ್ ಎಂಟರ್ಟೈನ್ ಮಾಡ್ಬೇಕು, ಜನಕ್ಕೋಸ್ಕರ ಇರೋದ್ ನಾವು. ಇದು ನನ್ಗೆ ಜಾಸ್ತಿ ಅವ್ರು ಹೇಳಿರೋ ಎಲ್ಲಾ ಮಾತುಗಳಲ್ಲಿ ತುಂಬಾ ನೆನಪಾಗುವಂತದ್ದು. ಯಾಕಂದ್ರೆ ಅಷ್ಟು ಪ್ರೀತಿಯಿಂದ ಅಷ್ಟು ಒಂದು ಪ್ರೊಫೆಷನ್ ನ ಪ್ರೀತಿಸೋರು ತುಂಬಾ ಕಡಿಮೆ. ನಾನು ಹೆಸರು ಮಾಡ್ಬೇಕು, ನನಗ್ ನೇಮು ಫೇಮ್ ಸಿಗ್ಬೇಕು, ನಾನೇನೋ ದುಡ್ಡು ಮಾಡ್ಬೇಕು, ಅಥವಾ ನಾನ್ ಬೇರೆ ಭಾಷೆ ಸಿನಿಮಾಗಳಿಗೆ ಹೋಗೋ ಅಷ್ಟು ಬೆಳಿಬೇಕು, ಇನ್ನೊಂದ್ ಮಾಡ್ಬೇಕು, ಈ ತರಾನೇ ಯೋಚನೆ ಮಾಡ್ತಾರೆ. ನಾನ್ ಜನಕ್ಕೆ ಎಂಟರ್ಟೈನ್ ಮಾಡ್ಬೇಕು, ಅದಕ್ಕೋಸ್ಕರ ನಾನಿರೋದು, ಅಯ್ಯಪ್ಪ ನಾನ್ ಕೆಲ್ಸ ಮಾಡ್ಬೇಕಪ್ಪ ಅಂತ very rare, very few people ಅಲ್ಲಿ ಆ ತರ ಮನಸ್ಥಿತಿ ಇರುತ್ತೆ. ಸೊ ಗುರುಪ್ರಸಾದ್ ಸರ್ ಇಂದ ನಾನು ಕಲ್ತಿರೋ ಅಂತ, ತಿಳ್ಕೊಂಡಿರೋ ಅಂತ ಒಂದು ಮೇಜರ್ ವಿಷಯ ಅದು ಅಂತ ಹೇಳ್ಬಹುದು.
ಇನ್ನ ಮದ್ವೆ ವಿಚಾರಕ್ ಬಂದ್ರೆ ಚೈತ್ರ ಅವ್ರ ಮದ್ವೆ ಆಗ್ತಾರಾ? ಮದ್ವೆ ಆಗೋ ಹುಡ್ಗ ಹೀಗೆ ಇರ್ಬೇಕು ಹಾಗೆ ಇರ್ಬೇಕಂತ ಕ್ವಾಲಿಟೀಸ್ ಏನಾದ್ರು ಇದೆಯಾ ಹೇಗೆ?
ಮದುವೆ ಅನ್ನೋದೇ ಇವತ್ತಿನ ಕಾಲದಲ್ಲಿ ಒಂಥರ ಕನ್ಫ್ಯೂಷನ್ ವಿಷಯ ಆಗ್ಬಿಟ್ಟಿದೆ. ಅದ್ ನನ್ ವಿಷಯಕ್ಕೆ ಅಂತಲ್ಲ, ಎಲ್ರಿಗೂ ಅದೇ ತರ ಆಗ್ಬಿಟ್ಟಿದೆ. ನಾರ್ಮಲ್ ಆಗಿ ನಾನೊಂದ್ ಡೀಸೆಂಟ್ ಆಗಿ ಸೀರಿಯಸ್ ಆಗಿ ಮದ್ವೆ ಆಗ್ಬೇಕಪ್ಪ ಅಂತ ಅನ್ಕೊಳ್ಳೋರು ಕೂಡ ಕನ್ಫ್ಯೂಷನ್ ಅಲ್ಲಿ ಇರೋ ತರ ಆಗ್ಬಿಟ್ಟಿದೆ. ಯಾಕಂದ್ರೆ ನನ್ಗೆ ಒಳ್ಳೆ ಹುಡುಗಿ ಸಿಗ್ತಾಳ, ಒಳ್ಳೆ ಹುಡುಗ ಸಿಗ್ತಾನ, ಏನೋ ಹೇಗೋ, ಯಾವ ತರ ಇರ್ತಾರೋ, ಅವ್ರ ಬ್ಯಾಕ್ ಗ್ರೌಂಡ್ ಏನೋ, ಅವ್ರಿಗೆ ಎಷ್ಟ್ ಬ್ರೇಕಪ್ಸ್ ಆಗಿದೆಯೋ, ಅಥವಾ ಇನ್ನೂ ಲವ್ ಅಲ್ಲೇ ಇದ್ದಾರೇನೋ, ಮನೆಯವ್ರಿಗೋಸ್ಕರ ಮದ್ವೆ ಆಗ್ತಾ ಇದಾರೇನೋ, ಮದ್ವೆ ದಿನ ಕೈ ಕೊಟ್ಬಿಟ್ಟು ಓಡೋಗ್ಬಿಡ್ತಾರೇನೋ, ಇನ್ನೇ ಇಲ್ಲ ಮದ್ವೆ ಆದ್ಮೇಲೆ ಒಂದ್ ತಿಂಗ್ಳು ಎರಡ್ ತಿಂಗ್ಳು ನನ್ಗೆ ಹಿಂದೆ ಒಂದ್ ಲವ್ ಇತ್ತು, ನೀನ್ ಬೇಡ ಅಂತ ಎಲ್ ಬಿಟ್ಟು ಬಿಡ್ತಾರೋ. ಸೊ ಈ ಎಲ್ಲಾ ಭಯಗಳು ಅಫ್ಕೋರ್ಸ್ ಎಲ್ರನ್ನೂ ಕಾಡ್ತಾ ಇದೆ. ಅಂಡ್
ಇವಾಗ ಹೊಸದಾಗಿದೆ, ಮದ್ವೆ ಆದ್ಮೇಲೆ ನಮ್ಮನ್ನ ಯಾವ ಡ್ರಮ್ ಅಲ್ಲಿ ಹಾಕಿ ಕುಕ್ಕರ್ ಅಲ್ಲಿ ಹಾಕ್ಬಿಡ್ತಾರೋ ಅನ್ನೋದು ಇದೆ.
ಕರೆಕ್ಟ್ ಕರೆಕ್ಟ್ ಅಲ್ವಾ? ಇದೆಲ್ಲ ಬಿಟ್ಟು ಹೋಗೋದು ಹೋಗ್ಬಿಡ್ಲಿ ಅಂತ ನೆಮ್ಮದಿಯಾಗಿ ಬದುಕ್ಬೋದು, ಸಾಯ್ಸೇ ಬಿಟ್ರೆ ನಮ್ಮನ್ನ ಅಲ್ವಾ? ನೀವ್ ಹೇಳ್ದಂಗೆ it's very horrible. And ನಿಜ ನೀವ್ ಹೇಳ್ದಂಗೆ ಮದ್ವೆ ಅನ್ನೋ ತುಂಬಾ ದೊಡ್ಡ ಡಿಸಿಷನ್ ಜೀವನದಲ್ಲಿ. ಯಾಕಂದ್ರೆ ನಮ್ ಪ್ರತಿ ಮೊಮೆಂಟು ನಾವ್ ಯಾವ್ದೋ ಒಂದ್ ವ್ಯಕ್ತಿ ಜೊತೆ ಕಳೀತೀವಿ. ನಾವು ರಾತ್ರಿ ಮಲಗ್ದಾಗಿಂದ ಬೆಳಗ್ಗೆ ಎದ್ದಾಗಿಂದ ತಿನ್ನೋದು, everything we do, almost all ಎಲ್ಲ ವಿಷಯನೂ ನಾವ್ ಅವ್ರ ಜೊತೆ ಮಾಡ್ತೀವಿ ಅಂದ್ರೆ ಅವ್ರು ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ. ಅಂಡ್ ಯಾರ್ ನೀವ್ ಹೇಳಿದ್ ನೆನ್ಸ್ಕೊಂಡ್ರೆ ಭಯ ಆಗ್ತಾ ಇದೆ ನನ್ಗೆ. ಆ ತರ ಸೈಕೋಗಳು ವಿಚಿತ್ರವಾಗಿರೋರು ಸಿಕ್ಕಿ, ಕೊಲೆ ಮಾಡೋ ಲೆವೆಲ್ಗೆಲ್ಲ ಬಂದು, ಅಂಡ್ it's very horrible ಅನ್ಸುತ್ತೆ.
ಇದಾರೆ ಇದಾರೆ.
ಇದೆಲ್ಲ ನೆನ್ಸ್ಕೊಂಡಾಗ ನಿಜವಾಗ್ಲೂ ಮದ್ವೆ ಬೇಡ ಅಂತ ಅನ್ಸ್ತಾ ಇದೆ. <laughs> ಯಾವ್ದು ಬೇಡ, ಏನೂ ಬೇಡ. ಏನ್ ಮ್ಯಾಕ್ಸಿಮಮ್ ಇನ್ನೊಂದು 30 ವರ್ಷ ಗೊತ್ತಿಲ್ಲ, ಇನ್ನೊಂದ್ 30-40 ವರ್ಷ ಬದುಕ್ತೀವ, ಹಂಗೆ ಹಿಂಗೆ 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 ಕಳ್ದೋಗ್ಬಿಡುತ್ತೆ, ಹಂಗೆ ಇರ್ಬೋದು.
ಮನೇಲಿ ಮದ್ವೆ ಮಾಡ್ಕೊಳ್ಳಿ ಅಂತ ಫೋರ್ಸ್ ಏನಿಲ್ವಾ?
ಖಂಡಿತ ಇದೆ, ಮನೇಲೂ ಇದೆ, ರಿಲೇಟಿವ್ಸು ಕೇಳ್ತಾ ಇರ್ತಾರೆ, ಸಿಂಗಲ್ ಆಗಿರ್ಬೇಡ, ಮದ್ವೆ ಮಾಡ್ಕೋ ಮದ್ವೆ ಮಾಡ್ಕೋ ಅಂತ. ನನ್ ಫ್ರೆಂಡ್ಸ್ ಎಸ್ಪೆಷಲಿ ತುಂಬಾ ಹೇಳ್ತಾರೆ. ಕೆಲವ್ರಂತೂ ನಿನ್ಗೆ ತುಂಬಾ ಒಳ್ಳೆ ಹುಡ್ಗ ಸಿಗ್ತಾನೆ, ನಿನ್ಗೆ ನಮಗ್ ನಂಬಿಕೆ ಇದೆ, ನಿಂಗ್ ತುಂಬಾ ಒಳ್ಳೆ ಹುಡ್ಗ ಸಿಗ್ತಾನೆ, ನೀನ್ ಮದ್ವೆ ಮಾಡ್ಕೊ ಮಾಡ್ಕೊ ಮಾಡು, ನೀನ್ ತುಂಬಾ ಚೆನ್ನಾಗಿರ್ತೀಯ ಅಂತೆಲ್ಲ ಅಂತಾರೆ. ನನ್ಗದ್ ಗೊತ್ತಿಲ್ಲ, ಒಳ್ಳೆ ಹುಡ್ಗ ಅಂದ್ರೆ ಅದ್ರ ಡೆಫಿನೇಷನ್ ಏನು ಅನ್ನೋದು ನನಗ್ ಗೊತ್ತಿಲ್ಲ, ಯಾಕಂದ್ರೆ ಆ ತರ ಆಗಿದೆ ಇವತ್ತು ಕಾಲ. ಯಾರಾದ್ರೂ ನೋಡೋಣ, ನಂಗ್ ಗೊತ್ತಿಲ್ಲ, ನನಗ್ ಇಷ್ಟ ಆದ್ರೆ, ಒಂದ್ ಕಂಪ್ಯಾಟಬಲ್ ಅನ್ಸಿದ್ರೆ, ಮ್ಯಾಚಿಂಗ್ ಅನ್ಸಿದ್ರೆ, ಯಾಕಂದ್ರೆ ನಾವ್ ಎಲ್ಲದನ್ನು ಎಲ್ರಿಂದ ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ. ಅವನು ನೋಡಕ್ಕೂ ಚೆನ್ನಾಗಿರ್ಬೇಕು, ಅವ್ನ್ಗೆ ಒಳ್ಳೆ ಟ್ಯಾಲೆಂಟ್ ಇರ್ಬೇಕು, ಅವನ ಹತ್ರ ದುಡ್ಡು ಇರ್ಬೇಕು, ಒಳ್ಳೆ ಎಜುಕೇಶನ್ ಇರ್ಬೇಕು, ಒಳ್ಳೆ ಬಿಹೇವಿಯರ್ ಇರ್ಬೇಕು, ನನ್ನ ಚೆನ್ನಾಗ್ ನೋಡ್ಕೋಬೇಕು, ನಂಗೆ ಎಂಕರೇಜು ಮಾಡ್ಬೇಕು, ಇದು ಇರ್ಬೇಕು, ಅದು ಇರ್ಬೇಕು, ಅದು ಇರ್ಬೇಕು, ಅದು ಇರ್ಬೇಕು, ಎಲ್ಲೂ ಇರಕ್ ಚಾನ್ಸೇ ಇಲ್ಲ ಅಲ್ವಾ? ಸೊ ಕೆಲವೊಂದ್ ವಿಷಯ ನನಗೆ ವೈಯಕ್ತಿಕವಾಗಿ ಒಬ್ಬೊಬ್ರಿಗೂ ಒಂದೊಂದ್ ಇಂಪಾರ್ಟೆಂಟ್ ಇರುತ್ತೆ. ಈಗ ನಿಮ್ಗೆ ಎಜುಕೇಶನ್ ಚೆನ್ನಾಗಿರ್ಬೇಕಪ್ಪ, ನಂಗೆ ಏನಿಲ್ಲ ಅಂದ್ರೂ ಪರವಾಗಿಲ್ಲ ಅಂತ ನಿಮ್ಗೆ ಅನ್ಸ್ಬೋದು. ನನಗೆ ಇಲ್ಲ, ನನ್ಗೆ ಒಳ್ಳೆ ಟ್ಯಾಲೆಂಟ್ ಇರ್ಬೇಕು, ಪ್ರತಿಭೆ ಇರ್ಬೇಕು, ಅಥವಾ ಏನೋ ಇರ್ಬೋದು ಅಂತ ಅನ್ಸ್ಬಹುದು, ಗೊತ್ತಿಲ್ಲ, ಸಮಥಿಂಗ್ ಲೈಕ್ that. ಒಬ್ಬೊಬ್ರ ಪ್ರಿಫರೆನ್ಸ್ ಒಂದೊಂದ್ ತರ ಇರುತ್ತೆ. ನನ್ ಪ್ರಿಫರೆನ್ಸ್ ತಕ್ಕಂತೆ ಸೂಟ್ ಆದ್ರೆ ಮದ್ವೆ ಆಗ್ತೀನಿ. <laughs>